ಮಾನ್ಯ ಶಾಸಕರು ಸರಸ್ವತಿ ಪೂಜೆ ಮಾಡುವುದರ ಮುಖಾಂತರ ಕಾರ್ಯಕ್ರಮವನ್ನು ಚಾಲನೆ ನೀಡಿದ್ದಾರೆ. ಅದೇ ರೀತಿಯಾಗಿ
ಬೋಧನಾ ಕಟ್ಟಡ ಉದ್ಘಾಟಿಸಿದ ಶಾಸಕ ಕಾಶಪ್ಪನವರು. ಆಗಸ್ಟ್ 5ರಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ನೂತನ ಕಟ್ಟಡವನ್ನು ರಿಬ್ಬನ್ ಕಟ್ ಮಾಡುವ ಮೂಲಕ ಉದ್ಘಾಟನೆ ಮಾಡಿದ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಮಂಡಳಿಯ ಅಧ್ಯಕ್ಷರು, ಶಿಕ್ಷಣ ಪ್ರೇಮಿ, ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರು. ಕರ್ನಾಟಕ ಸರ್ಕಾರ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಜಿಲ್ಲಾ ಪಂಚಾಯತ್ ಕಾರ್ಯಾಲಯ ಬಾಗಲಕೋಟೆ, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗ ಬಾಗಲಕೋಟೆ 2022-23ನೇ ಸಾಲಿನ ವಿವೇಕ ಶಾಲಾ ಯೋಜನೆಯಡಿ ಆಯ್ಕೆಯಾದ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳು ಬೋಧನಾ ಕೊಠಡಿಗಳ ನಿರ್ಮಾಣ. ಹುನಗುಂದ ತಾಲೂಕಿನ ಇಳಕಲ್ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ನೂತನ ಕಟ್ಟಡದ ಅಂದಾಜು ಮೊತ್ತ 75.15 ಲಕ್ಷ ರೂಪಾಯಿ. ಈ ಪದವಿ ಪೂರ್ವ ಕಾಲೇಜು ಇಷ್ಟೊಂದು ಅಭಿವೃದ್ಧಿ ಕಾಣಲು ಕಾರಣೀಕರ್ತರಾದ ಎಸ್ಎಚ್ ಮುಖಂಡಿ ಅವರು ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳ ಕಲಿಕೆಗೆ ಯಾವುದೇ ಕೊರತೆ ಆಗಬಾರದು. ಈಗಾಗಲೇ ಕಂಪ್ಯೂಟರ್ ಲ್ಯಾಬ್ ಪ್ರಾರಂಭಗೊಂಡಿದೆ. ವಿದ್ಯಾರ್ಥಿಗಳೇ ನಿಮ್ಮ ಪೋಷಕರು, ನಿಮ್ಮ ಮೇಲೆ ಭರವಸೆ ಇಟ್ಟು ಇಲ್ಲಿಗೆ ಕಳಿಸಿದ್ದಾರೆ. ಅವರ ಕನಸನ್ನು ನನಸಾಗಿಸುವುದೇ ನಿಮ್ಮಯ ಕೆಲಸ ಎಂದು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಹುನಗುಂದ ತಾಲೂಕಿನಲ್ಲಿ ಕಂಪ್ಯೂಟರ್ ಸೈನ್ಸ್ ವಿಷಯವನ್ನು ಕಲಿಸಲು ಈ ಕಾಲೇಜಿನಲ್ಲಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಬೇರೆ ಯಾವ ಕಾಲೇಜಿನಲ್ಲಿ ಈ ಸೌಲಭ್ಯವಿಲ್ಲ. ಆ ಸೌಲಭ್ಯವನ್ನು ಪದವಿ ಪೂರ್ವ ಕಾಲೇಜಿಗೆ ಕೊಟ್ಟ ಕೀರ್ತಿ ಶಾಸಕ ಕಾಶಪ್ಪನವರಿಗೆ ಸಲ್ಲುತ್ತದೆ. ಅವರಿಗೆ ನಾವು ಕೃತಜ್ಞತೆ ಸಲ್ಲಿಸುತ್ತೇವೆ ಎಂದು ಎಸ್ಎಚ್ ಮುಚಖಂಡಿ ಅವರು ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ನಗರಸಭೆ ಅಧ್ಯಕ್ಷೆ ಸುಧಾರಾಣಿ ಸಂಗಮ್, ಸದಸ್ಯರಾದ ಹನುಮಂತ ತುಂಬದ್, ಮೌಲಾನಾ ಬಂಡಿವಡ್ಡರ್, ನಗರ ಪ್ರಾಧಿಕಾರ ಅಧ್ಯಕ್ಷ ರಾಘವೇಂದ್ರ ಚಿಂಚಮಿ, ಸದಸ್ಯ ಶಬ್ಬೀರ್ ಭಾಗವಾನ್, ಯಲ್ಲಪ್ಪ ರಾಜಾಪುರ್, ಕಾಂಗ್ರೆಸ್ ಪಕ್ಷದ ಮುಖಂಡ ಶರಣಪ್ಪ ಅಮದಿಹಾಳ್, ಸಾಮಾಜಿಕ ಕಾರ್ಯಕರ್ತ ವಿಠಲ್ ಜಕ್ಕ, ಮೆಹಬೂಬ್ ಗದ್ವಾಲ್ ಹಾಗೂ ಕಾಲೇಜಿನ ಪ್ರಾಂಶುಪಾಲರು, ಉಪನ್ಯಾಸಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ ಅವರಿಗೆ ನಮ್ಮ ಕಾಲೇಜಿನ ಪ್ರಾಚಾರ್ಯರು ಹಾಗೂ ಎಸ್ಡಿಸಿ ಉಪಾಧ್ಯಕ್ಷರು, ಸರ್ವ ಸದಸ್ಯರಿಂದ ಅವರಿಗೆ ಸನ್ಮಾನ ಮಾಡಬೇಕಂತ ಎಲ್ಲ ಗಣ್ಯಮಾನ್ಯರಲ್ಲಿ ಸವಿನಯ ಪ್ರಾರ್ಥನೆ. ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮುಖಾಂತರ ಸ್ವಾಗತಿಸಬೇಕಂತ ವಿನಂತಿ.
ಅದೇ ರೀತಿ ಚಪ್ಪಾಳೆ ತಟ್ಟಬೇಕು. ಪ್ರಾಚಾರ್ಯರು, ನಿವೃತ್ತ ಪ್ರಾಚಾರ್ಯರಿಗೆ ಈಗ ಸನ್ಮಾನ ನಡೀತಾ ಇದೆ.
ಅಧ್ಯಕ್ಷರು ಮತ್ತು ಕರ್ನಾಟಕ ಸರ್ಕಾರದ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ನಮ್ಮ ನಿಮ್ಮ ಹೆಮ್ಮೆಯ ಶಾಸಕರು ಇವತ್ತಿನ ದಿವಸ 75,15,000 ರೂಪಾಯಿ ಎಸ್ಟಿಮೇಟದ 3 ನೂತನ ಕೊಠಡಿಗಳ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಾನು ಸ್ವಾಗತ ಕೋರ್ತಾ ಎಲ್ಲರಿಗೂ ನಾನು ನಮಸ್ಕಾರವನ್ನು ಸಲ್ಲಿಸುತ್ತಾ, ಈಗ ವಿಶೇಷವಾಗಿ ನಮ್ಮ ಶಾಸಕರು ನಮ್ಮ ಕಾಲೇಜಿನ ಮೇಲೆ ವಿಶೇಷ ಪ್ರೀತಿ ಅಭಿಮಾನವನ್ನು ಹೊಂದಿದ್ದು ಈ ಕಾಲೇಜಿನ ಬಗ್ಗೆ ಹಲವಾರು ನಾವು ನೆನಪಿಡುವಂಥ ಕಾರ್ಯಗಳನ್ನು ಮಾಡಿದ್ದಾರೆ. ನಿಮಗೆಲ್ಲ ನಾನು ಅತ್ಯಂತ ಸಂಕ್ಷಿಪ್ತವಾಗಿ ಹೇಳ್ಬೇಕಂದ್ರೆ ಹೈಮಾಸ್ಟ್ ದೀಪ ಏನಪ್ಪಾ ಅಂತಂದ್ರೆ ಇಲ್ಲಿ ಏನು ಸೋಲಾರ್ ದೀಪವನ್ನು ಏನಪ್ಪಾ ಅಂದ್ರೆ ಇಲ್ಲಿ ಅಳವಡಿಸ್ಯಾರ. ಇಲ್ಲಿ ಪೂರಾ ರಾತ್ರಿ ಹೊತ್ತಿನೊಳಗೆ ಏನಪ್ಪಾ ಅಂತಂದ್ರೆ ಇಡೀ ಗ್ರೌಂಡ್ ತುಂಬ ಬೆಳಕು ಬೀಳುವಂತ ವ್ಯವಸ್ಥೆಯನ್ನ ಈಗಾಗಲೇ ನಾವು ನೋಡ್ತಾ ಇದ್ದೀವಿ. ಆಮೇಲೆ ಇಡೀ ನಮ್ಮ ಹುನಗುಂದ ತಾಲೂಕಿನಲ್ಲಿ ನಮ್ಮ ಕಾಲೇಜಿಗೆ ಸೈನ್ಸ್ಗೆ ಕಂಪ್ಯೂಟರ್ ಸೈನ್ಸ್ ವಿಷಯವನ್ನ ಏನಪ್ಪಾ ಅಂದ್ರೆ ಮಾನ್ಯ ಶಾಸಕರು ನಮಗೆ ಏನಪ್ಪಾ ಅಂತಂದ್ರೆ ಇಂಟ್ರೊಡ್ಯೂಸ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಾರ. ಇಳಕಲ್ದ SVM ಕಾಲೇಜಿನ ಯಾವ ಅಥವಾ ಬೇರೆ ಯಾವ ಕಾಲೇಜುಗಳಲ್ಲಿ ಇರ್ಲಾರಂತ ಈ ಸೌಲಭ್ಯ ಏನಪ್ಪಾ ಅಂದ್ರೆ ನಮ್ಮ ಕಾಲೇಜಿಗೆ ಸಿಕ್ಕಿರೋದು ನಮಗೆಲ್ಲ ಹೆಮ್ಮೆ ಸಂಗತಿ. ಇಂಜಿನಿಯರಿಂಗ್ ಹೋಗಬೇಕನ್ನುವಂತ ವಿದ್ಯಾರ್ಥಿಗಳು ಬಯಾಲಜಿ ಓದ್ಬೇಕಾಕಿತ್ತು. ಈಗ ಇಂಜಿನಿಯರಿಂಗ್ ಉಪಯೋಗ ಬೀಳುವಂತ ಕಂಪ್ಯೂಟರ್ ಸೈನ್ಸ್ ಸಬ್ಜೆಕ್ಟ್ ಅನ್ನ ಏನಪ್ಪಾ ಅಂತಂದ್ರೆ ನಮ್ಗೆ PUC ಒಳಗೆ ಕೊಡಮಾಡ್ಯಾರ. ಅದಕ್ಕೆ ಈಗಾಗಲೇ ವಿದ್ಯಾರ್ಥಿಗಳು ಅಡ್ಮಿಷನ್ ಪಡೆದಾರ. ಅದಕ್ಕೆ ನಾವು ಅವರಿಗೆ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಮತ್ತು ಸುಸಜ್ಜಿತವಾದಂಥ ಕಂಪ್ಯೂಟರ್ ಲ್ಯಾಬ್ ಅನ್ನು ಸಹಿತ ಏನಪ್ಪಾ ಅಂತಂದ್ರೆ ಈಗಾಗಲೇ ನಾವು ಏನಪ್ಪಾ ಅಂದ್ರೆ ತಯಾರು ಮಾಡಿವಿ ನಾವೆಲ್ಲ. ಈಗ ನಮಗೇನಪ್ಪಾ ಅಂತಂದ್ರೆ ಈ ಅವರಿಗೆ ನಾವು ಒಂದೇ ಒಂದು ವಿನಂತಿ ಮಾಡಿಕೊಳ್ಳೋದು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಏನಪ್ಪಾ ಅಂತಂದ್ರೆ ವಿದ್ಯಾರ್ಥಿಗಳ ಬಗ್ಗೆ ಮತ್ತು ಈ ಯುವ ಪೀಳಿಗೆ ಬಗ್ಗೆ ಅವರಿಗೆ ವಿಶೇಷ ಕಾಳಜಿ ಅದು ನಿಮ್ಗೆ ಕಣ್ಣಿಗೆ ಕಾಣಿಸುತ್ತೆ. ಈಗಾಗಲೇ ಸುಮಾರು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಏನಪ್ಪಾ ಅಂತಂದ್ರೆ ಸುಸಜ್ಜಿತವಾದಂಥ ಕ್ರೀಡಾಂಗಣ ನಿರ್ಮಾಣ ಆಗಕತ್ತೈತಿ. ಆಮೇಲೆ ಸ್ವಿಮ್ಮಿಂಗ್ ಪೌಂಡ್ ಏನಪ್ಪಾ ಅಂತಂದ್ರೆ ಅದು ಈಗಾಗಲೇ ಕೆಲಸ ಬಸ್ ಸ್ಟ್ಯಾಂಡ್ ಹತ್ರ, ಪೊಲೀಸ್ ಸ್ಟೇಷನ್ ಹತ್ರ ಶುರು ಆಗೈತಿ. ಇಂಡೋರ್ ಹಾಲ್ ಅದಾವು. ಇವೆಲ್ಲ ಸೌಕರ್ಯಗಳನ್ನ ಯುವಕರ ಬಗ್ಗೆ ಏನಪ್ಪಾ ಅಂತಂದ್ರೆ ಅವರು ಮಾಡ್ಯಾರ, ಮಾಡ್ತಾ ಇದ್ದಾರ. ನಮಗ ಅವ್ರಿಗೆ ಏನಪ್ಪಾ ಅಂದ್ರೆ ಇನ್ನೊಂದು ವಿಶೇಷ ಮನವಿ ಏನಪ್ಪಾ ಅಂತಂದ್ರೆ ಈ ಸುಸಜ್ಜಿತವಾದಂತಹ ಈ ಏನು 3 ರೂಮ್ಗಳಿಗೆ ಏನಪ್ಪಾ ಅಂತಂದ್ರೆ ಸ್ಮಾರ್ಟ್ ಕ್ಲಾಸ್ ಸೌಲಭ್ಯವನ್ನು ಏನಪ್ಪಾ ಅಂತಂದ್ರೆ ತಾವು ಮಾಡಿಕೊಟ್ರೆ ಬಹಳ ಅನುಕೂಲ ಆಗುತ್ತೆ. ಮತ್ತು ನಮ್ಮ ಲ್ಯಾಬೊರೇಟರಿ ಏನದಾವಲ್ಲ, ಆ ಲ್ಯಾಬೊರೇಟರಿ ಏನಪ್ಪಾ ಇಕ್ವಿಪ್ಮೆಂಟ್ ಬಹಳ ಸುಮಾರು 20 ವರ್ಷ ಹಿಂದಲೂ ಅದಾವು. ಅವುಗಳಿಗೆ ಏನಪ್ಪಾ ಅಂದ್ರೆ ಇಕ್ವಿಪ್ಮೆಂಟ್ ತರ್ಲಿಕ್ಕೆ ಏನಪ್ಪಾ ತಾವು ಅನುದಾನ ಒದಗಿಸ್ಬೇಕಂತ ನಾನಿಲ್ಲೇ ಬರುವಾಗ ಅವರ ಗಮನಕ್ಕೆ ತಂದೆ. ತಕ್ಷಣವೇ ಅದ್ರದ್ದು ಎಸ್ಟಿಮೇಷನ್ ಕಳಿಸ್ರಿ, ನಾ ಈಗಿಂದೀಗ ನಿಮಗೆ ದುಡ್ಡು ಮಂಜೂರು ಮಾಡ್ತೀನಿ, ಅವನು ಒಂದು ತಿಂಗಳದೊಳಗೆ ಏನಪ್ಪಾ ಅಂತ ನಾ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಯಾರ. ಹಿಂಗ ಕ್ಷಣ ಮಾತ್ರದ ನಮ್ಮ ಬೇಡಿಕೆಯನ್ನು ಈಡೇರಿಸುವಂಥವ್ರು. ಮತ್ತು ಹೋದ ಸಲ ಆರಿಸ್ಕೊಂಡಾಗ ಸುಮಾರು 4,000 ಕೋಟಿ ರೂಪಾಯಿಗಳ ಅನುದಾನವನ್ನ 224 ಶಾಸಕರಲ್ಲಿ ಯಾರೂ ಸಿಗಲಾರ್ದ, ಎಂತೆಂಥ ಕ್ಯಾಬಿನೆಟ್ ಮಿನಿಸ್ಟ್ರಿಗೆ ಸಿಗಲಾರ್ದಂಥ ಅನುದಾನವನ್ನ ನಮ್ಮ ಶಾಸಕರು ಹೋದ ಪೀರಿಯಡ್ ತಂದದ್ದು ನಿಮಗೆಲ್ಲ ಗೊತ್ತು. ಯಾಕಂದ್ರೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೇಲೆ, ಸಿದ್ದರಾಮಯ್ಯನವರು ನಮ್ಮ ಶಾಸಕರ ಮೇಲೆ ವಿಶೇಷ ಪ್ರೀತಿ, ವಿಶೇಷ ಕಾಳಜಿ. ಹಿಂಗಾಗಿ ಇವ್ರು ಹೋದ ಎಲ್ಲ ಕೆಲಸಗಳು ಏನಪ್ಪಾ ಅಂತಂದ್ರೆ ಸುರುಳಿತ ಆಗ್ತವೆ ಅನ್ನುವಂಥ ಏನೋ ಭರವಸೆ ನಮಗೆಲ್ಲ ಐತಿ. ಅದಕ್ಕೆ ಅವ್ರು ಇನ್ನೂ ಏನಪ್ಪಾ ಅಂತಂದ್ರೆ 54 ವರ್ಷ ಇನ್ನೂ ಬ್ಯಾಟಿಂಗ್ ಮಾಡಕ್ ಹತ್ತಾರ. ಅವ್ರು ತಮ್ಮ ಬ್ಯಾಟಿಂಗ್ ಮಾಡಿ ಅನ್ಬೀಟನ್ ಸೆಂಚುರಿ ಹೊಡಿಲಿ. ಸಣ್ಣ ವಯಸ್ಸು, ದೊಡ್ಡ ಸಾಧನೆ. ಇನ್ನೂ ಸುಮಾರು 35 ವರ್ಷಗಳ ಕಾಲ ಉಜ್ವಲವಾದಂಥ ಭವಿಷ್ಯ ಐತಿ. ಆ ವಿಜಯ ಮಹಾಂತೇಶ ಇನ್ನೂ ಉನ್ನತ ಉನ್ನತವಾದಂಥ ಹುದ್ದೆಗಳಿಗೆ ಅವರನ್ನು ತಂದು ಜನಸೇವೆ ಮಾಡ್ಲಿಕ್ಕೆ ಅನುವು ಮಾಡಿಕೊಡ್ಲಿ, ಅನುಗ್ರಹಿಸಲಿ ಅಂತ ಈ ಮಾತುಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಶಿವಾನಂದ ಮುಚಖಂಡಿ ಗುರುಗಳು ಈ ಕಾಲೇಜ್ ಪದವಿ ಪೂರ್ವ ಕಾಲೇಜಿನ ಇವತ್ತೇನು ಉಪಾಧ್ಯಕ್ಷರಾದ ಮೇಲೆ ಬಹುತೇಕ ಇಷ್ಟೊಂದು ಅಭಿವೃದ್ಧಿಯನ್ನು ಕಾಣುವಂಥ ಇವತ್ತು ವಿಷಯಕ್ಕೆ ಅವರೇ ಕಾರಣೀಭೂತರು ಅನ್ನೋ ಮಾತನ್ನು ನಾನು ಮೊಟ್ಟ ಮೊದಲೇದು ಹೇಳಕ್ಕೆ ಇಚ್ಛೆಪಡ್ತೇನೆ. ಯಾಕಂದರೆ ಅವರು ಪ್ರಾಧ್ಯಾಪಕರಾಗಿ ನಿವೃತ್ತಿ ಹೊಂದಿದಂಥವ್ರು. ಬಹುತೇಕ ಅವರಿಗೆ ಬಹಳಷ್ಟು ವಿಶೇಷವಾಗಿ ಶಿಕ್ಷಣದ ಬಗ್ಗೆ ಪದವಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದಂಥವ್ರು. ಅವರ ಅನುಭವ ಇವತ್ತು ನಮಗೆ ನಿಮಗೆ ಎಲ್ಲರಿಗೂ ಬಹಳಷ್ಟು ಅಗತ್ಯ ಇದೆ. ಅದರಲ್ಲಿ ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಸಂಸ್ಥೆ, ಒಂದು ಪದವಿ ಪೂರ್ವ ಕಾಲೇಜು ಯಾವ ರೀತಿ ಇರಬೇಕು, ಅದು ಶಿಸ್ತುಬದ್ಧವಾಗಿ ಶಿಕ್ಷಣ ಯಾವ ರೀತಿ ನಮ್ಮ ಉಪನ್ಯಾಸಕರು ನೀಡಬೇಕು ಅನ್ನೋದ್ರ ಜೊತೆಗೆ ಇವತ್ತು ಆ ಕಾಲೇಜು ಅಭಿವೃದ್ಧಿ ಆಗಬೇಕು. ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ಕೊರತೆ ಆಗಬಾರ್ದು. ಅದರಲ್ಲಿ ವಿಶೇಷವಾಗಿ ಈಗಾಗಲೇ ಕೊಠಡಿಗಳು ನಿರ್ಮಾಣ ಆಯಿತು ಮತ್ತು ಸೈನ್ಸ್ ನಮ್ಮ ಲ್ಯಾಬನ್ನು ಎಕ್ವಿಪ್ಮೆಂಟ್ಸ್ ಅಲ್ಲ ಲ್ಯಾಬ್, ಹೊಸ ಲ್ಯಾಬನ್ನು ಕೂಡ ಈಗಾಗಲೇ ಬೇಕು ಅಂತ ನನ್ನ ಮನವಿ ಇದ್ದಾರೆ. ಕಾಂಪ್ಯೂಟರ್ ಲ್ಯಾಬನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಬಹುತೇಕ ನಮ್ಮ ಯಾವ ಪದವಿ ಪೂರ್ವ ಕಾಲೇಜಿನಲ್ಲಿ ಕೂಡ, ಅದು ಖಾಸಗಿ ಇರ್ಬೋದು, ಸರ್ಕಾರಿ ಇರ್ಬೋದು, ಯಾವ ಕಾಲೇಜಿನಲ್ಲಿ ಇಲ್ಲ. ಅದಕ್ಕೆ ಇವತ್ತು ನಮ್ಮ ಕಂಪ್ಯೂಟರ್ ಲ್ಯಾಬನ್ನು ಪ್ರಾರಂಭ ಮಾಡಿದ್ದು ಕೂಡ ಇವತ್ತು ಬಹಳ ಸಂತೋಷ. ಅದರ ಇವತ್ತು ಕೀರ್ತಿ ಸಲ್ಲಬೇಕಾಗಿದ್ದು ನಮ್ಮ ಪ್ರೊಫೆಸರ್ ನಮ್ಮ ಶಿವಾನಂದ ಮುಚಖಂಡಿ ಅವರಿಗೆ ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆಪಡ್ತೇನೆ. ಯಾಕಂದರೆ ಸರ್ವಾಂಗೀಣ ಒಂದು ಅಭಿವೃದ್ಧಿ ಆಗಬೇಕು. ಈ ಸಂಸ್ಥೆ ಇವತ್ತು ಒಳ್ಳೆಯ ಸಂಸ್ಥೆಯಾಗಿ ವಿದ್ಯಾರ್ಥಿಗಳಿಗೆ ಯಾವುದೇ ಕುಂದುಕೊರತೆ ಇರಲಾರ್ದೆ ಅವರಿಗೆ ಶಿಕ್ಷಣ ಸಿಗಬೇಕು ಅನ್ನೋ ಉದ್ದೇಶದಿಂದ ಬಹುತೇಕ ಅನೇಕ ಬಾರಿ ನನ್ನ ಹತ್ರ ಬಂದಾಗ ಅವ್ರು ಮೊದಲೇ ಹೇಳ್ತಿರ್ತಾರೆ, ಈ ಪದವಿ ಪೂರ್ವ ಕಾಲೇಜು ಹಾಗಾಗಬೇಕು. ಈಗಾಗಲೇ ನನಗೆ ಬರ್ತಾ ಇದ್ದಂಗೆ ನನಗೆ ಹೇಳಿದ್ರು. ನಾನು ಹಿಂದೂ ಕೂಡ ಒಂದ್ಸರಿ ಅವರಿಗೆ ಹೇಳಿದ್ದೆ. ಹಿಂದೆ ಒಂದು ಕಾರ್ಯಕ್ರಮಕ್ಕೆ ನಾನು ಒಕ್ಕೂಟದ ಕಾರ್ಯಕ್ರಮ ಬಂದಾಗ ಅವಾಗ ಹೇಳಿದ್ದೆ, ನಿಮಗೆ science lab, biology lab, physics lab ಇವತ್ತು ಅನೇಕ ಏನು ಅಲ್ಲಿ ಸಲಕರಣೆಗಳಿರ್ಲಾರದ ಕಾರಣಕ್ಕೆ ಅದು ನಡೀತಾ ಇಲ್ಲ ಅನ್ನೋದನ್ನು ಕೇಳಿದ್ದೆ. ಈಗಾಗಲೇ ನಾನು ಮತ್ತೊಮ್ಮೆ ಇವತ್ತು ನಾನು ಅವರಿಗೆ ಶಿವಾನಂದ ಮುಚಖಂಡಿ ಗುರುಗಳಿಗೆ ಹೇಳಿದ್ದೀನಿ, ಈ ತಕ್ಷಣ ಒಂದು ಎಷ್ಟು ಅಂದಾಜು ಒಂದು ದುಡ್ಡು ಬೇಕು ಅನ್ನೋದನ್ನು ತಾವು ನನಗೆ ಕೊಟ್ಟರೆ ನಾನು ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ಆ ದುಡ್ಡನ್ನು ನಾನು ಸ್ಯಾಂಕ್ಷನ್ ಮಾಡಿಕೊಡ್ತೀನಿ. ನೀವು ಅದನ್ನು ಒಂದು ಬಯಾಲಜಿ ಏನು ಒಂದು ಲ್ಯಾಬನ್ನು ತಾವು ಪ್ರಾರಂಭಿಸುವಂಥ ಕೆಲಸ ಮಾಡಿರಿ ಅಂತ ಹೇಳಿ ಈಗಾಗಲೇ ನಾನು ಸೂಚನೆಯನ್ನು ಕೊಟ್ಟಿದ್ದೀನಿ. ಈಗ ಅವರು ಅದನ್ನು ಆ ಕೆಲಸವನ್ನು ಮಾಡಲಿ. ಮತ್ತು ಇನ್ನೇನು ಅಭಿವೃದ್ಧಿ ಕೆಲಸಗಳು ಬಹುತೇಕ ನಮ್ಮ ಪದವಿ ಕಾಲೇಜ್ ಇದೆ, ಪದವಿ ಪೂರ್ವ ಇದೆ, ಪ್ರೌಢ ಇದೆ, ಇದರಲ್ಲೇ ಒಂದು ನಾವು ಕ್ರೀಡಾಂಗಣ ಕೂಡ ಮಾಡ್ತಾ ಇದ್ದೀವಿ. ಕ್ರೀಡಾಂಗಣ ಬಹಳ ಅವಶ್ಯಕತೆ ಇದೆ ನಮ್ಮ ಯುವಕರಿಗೆ, ಯಾಕಂದ್ರೆ ಬಹುದಿನದ ಬೇಕು ಬೇಡಿಕೆ ಅದು. ಬಹುತೇಕ ನಮ್ಮ NS ಗಡದವರು ಇಲ್ಲೇ ಅದಾರ, ಅವರು ಕೂಡ ಇದೇ ಸಂಸ್ಥೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಅತ್ಯಂತ ಈ ಒಂದು ಸಂಸ್ಥೆಯನ್ನ ಇವತ್ತು ಪದವಿ ಪೂರ್ವ ಕಾಲೇಜನ್ನ ಇವತ್ತು ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಆಗೋದಕ್ಕೆ ಅವರು ಕೂಡ ಕಾರಣೀಭೂತರು ಅನ್ನೋ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆಪಡ್ತೇನೆ. ಅದಕ್ಕೆ ಇನ್ನೇನು ಇಲ್ಲಿ ಅಭಿವೃದ್ಧಿಗಳು ಅವಶ್ಯಕತೆ ಇದಾವೆ. ಬಹುತೇಕ ಈಗಾಗಲೇ ಕುಡಿ ನೀರಿಂದು ನಾನು ನಮ್ಮ ವಿದ್ಯಾರ್ಥಿಗಳಿಗೆ ಪದವಿ ಕಾಲೇಜಿನಲ್ಲಿ ಒಂದು ಶುದ್ಧ ಕುಡಿ ನೀರು ಘಟಕವನ್ನು ಕೊಟ್ಟಿದ್ದೀವಿ. ಕೆಲವಷ್ಟು ಆ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ ಅನ್ನೋದು ಕೂಡ ನನ್ನ ಗಮನಕ್ಕೆ ತಂದಿದ್ದಾರೆ. ಆ ಒಂದು ಶುದ್ಧ ಕುಡಿ ನೀರಿನ ಒಂದು ನಳವನ್ನು ಈ ಕಾಲೇಜಿನಲ್ಲಿ ಕೊಡ್ಬೇಕು. ಅದಕ್ಕೆ ತಕ್ಷಣ ನಾನು ನಗರಸಭೆ ನಮ್ಮ ಇಲಾಖೆ ನಮ್ಮ ಅಧ್ಯಕ್ಷರಿಗೆ ಅದನ್ನು ತಕ್ಷಣ ಒಂದು ಪೈಪ್ಲೈನ್ ಮಾಡಿ ಇಲ್ಲಿ ಪ್ರೌಢ ಮತ್ತು ಪದವಿ ಕಾಲೇಜಿಗೆ, ಪದವಿ ಪೂರ್ವ ಕಾಲೇಜಿಗೆ ಒಂದು ನಳವನ್ನು ಹಾಕಿ ಅವ್ರಿಗೂ ಕೂಡ ಆ ನೀರನ್ನು ಒದಗಿಸುವಂಥ ಕೆಲಸ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ಈ ನಮ್ಮ ನಗರಸಭೆ ಅಧ್ಯಕ್ಷರಿಗೆ ಸೂಚನೆಯನ್ನು ಕೊಡ್ತೇನೆ. ಮತ್ತು ಅನೇಕ ಏನೇನು ಅಭಿವೃದ್ಧಿ ಕೆಲಸಗಳಿದಾವು ಅವನ್ನೆಲ್ಲವನ್ನು ಕೂಡ ನಾವು ಕೈಗೊಂಡು ಖಂಡಿತವಾಗಿ ಇಲ್ಲಿ ನೆರವೇರಿಸಿಕೊಡ್ತೇವೆ. ಯಾಕಂದರೆ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬಹುತೇಕ ನಮ್ಮ ಹುನಗುಂದಲ್ಲಿ ಆಗಿರ್ಬೋದು, ಇಳಕಲ್ಲಲ್ಲಿ ಆಗಿರ್ಬೋದು, ಅನೇಕ ಪದವಿ ಪೂರ್ವ ಕಾಲೇಜುಗಳಿಗೆ ಇವತ್ತು ನಮ್ಮ ಗುಡೂರಲ್ಲಿ ಇರುವಂಥ ಪದವಿ ಪೂರ್ವ ಕಾಲೇಜು ಕೂಡ ಕೊಠಡಿಗಳ ಕೊರತೆ ಇತ್ತು. ಆ ಕೊಠಡಿಗಳ ನಿರ್ಮಾಣ ಮಾಡುವಂಥದ್ದು, ಅಲ್ಲಿ ಲ್ಯಾಬನ್ನು ಪ್ರಾರಂಭ ಮಾಡುವಂಥದ್ದು, ಕಂಪ್ಯೂಟರ್ ಲ್ಯಾಬನ್ನು ಪ್ರಾರಂಭ ಮಾಡುವಂಥದ್ದು ಇವತ್ತು ನಾವು ಸರ್ಕಾರದ ವತಿಯಿಂದ ಅನೇಕ ಅನುದಾನ ತಂದು ಅದನ್ನು ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸರ್ಕಾರದ ಸವಲತ್ತುಗಳನ್ನು ಇಲ್ಲಿ ಒದಗಿಸುವುದರಲ್ಲಿ ನಾನು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದೇ ಮಾತು ಹೇಳೋದು, ನಿಮ್ಮ ತಂದೆ ತಾಯಿ ನಿಮಗೆ ಬಹಳಷ್ಟು ನಂಬಿ ಈ ಒಂದು ಪದವಿ ಪೂರ್ವ ಕಾಲೇಜಿಗೆ ನಿಮಗೆ ಕಳಿಸಿದ್ದಾರೆ. ತಾವು ಒಳ್ಳೆಯ ವಿದ್ಯಾವಂತರಾಗಬೇಕು.
ಭಾರತ ದೇಶದ ಏನು ಭವಿಷ್ಯವನ್ನು ನಿರ್ಮಾಣ ಮಾಡಿಕೊಟ್ಟಿರುವಂಥ ತಾವು ವಿದ್ಯಾರ್ಥಿಗಳಾಗಬೇಕು. ಯಾಕಂದ್ರೆ ಪ್ರಜಾಪ್ರಭುತ್ವ ರಾಷ್ಟ್ರ ಇವತ್ತು ಜಾತ್ಯತೀತ ತಳಹದಿ ಮೇಲೆ ಪವಿತ್ರವಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನದ ಅಡಿಯಲ್ಲಿ ನಾವು ಪ್ರಜೆಗಳಾಗಿ ಇವತ್ತು ನಡಿಬೇಕು. ಆ ತತ್ವ ಸಿದ್ಧಾಂತಕ್ಕೆ ಧಕ್ಕೆ ಬರದ ಹಾಗೆ ತಾವೆಲ್ಲರೂ ಈ ಭಾರತ ದೇಶದ ಇವತ್ತು ಕೀರ್ತಿ ಘನತೆಯನ್ನು ಹೆಚ್ಚುವಂತಹ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮಬೇಕು ಅನ್ನೊಂದು ವಿನಂತಿಯನ್ನು ನಾನು ಈ ವಿದ್ಯಾರ್ಥಿಗಳಿಗೆ ಮನವಿ ಮಾಡ್ತಾ, ತಾವು ಒಳ್ಳೆಯ ವಿದ್ಯಾವಂತರಾಗ್ರಿ. ನಿಮಗೆ ಏನೇ ಕೊರತೆ ಇದ್ರೂ ಕೂಡ ಖಂಡಿತವಾಗಿ ಅದನ್ನು ನಾವು ನೆರವೇರಿಸಿಕೊಡ್ತೇವೆ. ನೀವು ಒಳ್ಳೆಯ ವಿದ್ಯಾವಂತರಾಗಿ ಈ ದೇಶದ ಒಂದು ಸದೃಢತೆಯನ್ನ, ಭದ್ರತೆಯನ್ನ ತಾವು ರಕ್ಷಣೆ ಮಾಡುವಂತಹ ಪ್ರಜೆಗಳಾಗಿ, ವಿದ್ಯಾರ್ಥಿಗಳಾಗಿ ಹೊರಹೊಮ್ಮರಿ ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ನಾನು ಇನ್ನೂ ಹಲವಾರು ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದೆ, ಅದಕ್ಕೆ ನಾನು ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳದೆ ಮತ್ತೊಮ್ಮೆ ನಮ್ಮ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಿಗೆ ಮತ್ತು ಎಲ್ಲ ನಮ್ಮ ಏನು ಉಪನ್ಯಾಸಕರು, ಸಿಬ್ಬಂದಿ ವರ್ಗದವರಿಗೆ ಈ ಒಂದು ಕಾಲೇಜನ್ನು ಎಲ್ಲ ರೀತಿ ತಾವು ಅಭಿವೃದ್ಧಿ ಮಾಡೋದಕ್ಕೆ ತಾವು ಮುಂದಾಗ್ರಿ, ಒಳ್ಳೆಯ ಶಿಕ್ಷಣವನ್ನು ಮಕ್ಕಳಿಗೆ ನೀಡುವಂಥ ಕೆಲಸ ಮಾಡ್ರಿ ಅಂತ ಹೇಳಿ ನಾನು ಸೂಚನೆಯನ್ನು ಕೊಟ್ಟು ಮತ್ತೊಮ್ಮೆ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.